ಹೇಳ್ತೀನಿ, ಮಾಡಬಹುದಾಗಿತ್ತು. ಆ ಮಾಡುವ ಸಂದರ್ಭ ಇತ್ತು, ಮಾಡಿದ್ದಾರೆ ಈ ವಿಚಾರನ.
ಯಾವ ಸಂದರ್ಭ ಅದು?
ಎಮರ್ಜೆನ್ಸಿ ಸಂದರ್ಭ ಮಾಡಿದ್ರು ಕೂಡ ನಾನು ಕೇಳ್ತಾ ಇರ್ತದ್ದು ಡಾಕ್ಟರ್ BR Ambedkar ಕೊಟ್ಟಿದ್ದ ಸಂವಿಧಾನದ ಪೀಠಿಕೆಯಲ್ಲಿ ಆ ತತ್ವಗಳು ಅಡಗಿವೆ. ಅದು ಕೆಲವು ಜನಕ್ಕೆ ಅರ್ಥ ಆಗಿರಲ್ಲ, ಅರ್ಥ ಆಗಲಿ, ಇನ್ನೂ ಸ್ಪಷ್ಟೀಕರಣ ಸಿಕ್ಕಲಿ ಅಂತ ಎರಡು ಪದಗಳನ್ನು ಸೇರಿಸಿದ್ದೇವೆ.
ಅದು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಯಾಕ್ರಿ?
ಇದು nothing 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 new in it at all.
ಅಲ್ರಿ,
ಯಾವ
ಈ ದೇಶದಲ್ಲಿ ಪಾರ್ಲಿಮೆಂಟ್ ಇಲ್ಲದೆ ಇದ್ದಾಗ ಯಾಕೆ ಸೇರಿಸಬೇಕಾಗಿತ್ತು ಅಂತ ಪ್ರಶ್ನೆ.
ನೋಡ್ರಿ, ಅದನ್ನ ಸುಪ್ರೀಂ ಕೋರ್ಟಲ್ಲಿ ವಾದ ಆಗಿದೆ. ವಾದ ಆಗಿ ಯಾವ್ದು ಯಾವುದೇ ಸ್ಟ್ರಕ್ಚರ್ ಚೇಂಜ್ ಮಾಡಿಲ್ಲ. ಇರ್ತಕ್ಕಂಥ ವಿಚಾರಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಸೇರಿಸಿರ್ತಕ್ಕಂಥ 42 ಅಮೆಂಡ್ಮೆಂಟ್ ಯಾವ ತಂದ್ವೋ ಅದರಲ್ಲಿ ಯಾವುದು ಸ್ಟ್ರಕ್ಚರ್ ಬದಲಾವಣೆ ಆಗಲಿ ಅಂತೇಳಿ ಸ್ಪಷ್ಟೀಕರಣ ಸುಪ್ರೀಂ ಕೋರ್ಟ್ ಅವರು ಕೊಟ್ಟಿದ್ದಾರೆ.
ಅದೇ ಸುಪ್ರೀಂ ಕೋರ್ಟ್ ಆ ಬದ್ಧ ಏನು
ಇಲ್ಲ,
ಒಳ್ಳೆ ಕಥೆ
ಕೊಟ್ಟಿಲ್ಲ.
ಸುಪ್ರೀಂ ಕೋರ್ಟ್ ಹೋಗಬಾರ್ದು ಅಂತ ತಿದ್ದುಪಡಿ ತಂದಿದ್ದಾರೆ.
ಆಯ್ತಲ್ಲ. I will tell you today. No, I will tell you today. See, ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ಕೊಳ್ರಿ.
ಸುಪ್ರೀಂ ಕೋರ್ಟ್ ಅಲ್ಲಿ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಂಗಿಲ್ಲ ಅಂತ ತಿದ್ದುಪಡಿ ತಂದಿದ್ದಾರೆ.
ಲ್ಯಾಂಡ್ ಮಾರ್ಕ್ ನೋಡಿ, landmark cases like Kesavananda Bharati versus State of Kerala and S.R. Bommai versus Union of India. ಇದ್ರಲ್ಲಿ ಏನಾಗಿದೆ ಜಡ್ಜ್ಮೆಂಟ್ ಓದ್ಕೊಂಡು ನೋಡಿ.
ಅಲ್ಲ,
ಹೇಗೆ
Everything is been
ನೀವು ಆ ವಿಷಯಕ್ಕೂ ಎಮರ್ಜೆನ್ಸಿಗೆ ಏನ್ ಸಂಬಂಧ?
ಎರಡೂ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಪಾಸ್ ಮಾಡಿದಾಗ ಸರ್ಕಾರದಲ್ಲಿ ಇದ್ದವ್ರು ಯಾರು? ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಮತ್ತು ಬೊಮ್ಮಾಯಿ
ಇರ್ಲಿ ರೀ,
ಬೊಮ್ಮಾಯಿ ಪ್ರಕರಣದಲ್ಲಿ
ಪ್ರಕರಣದಲ್ಲಿ.
ಆದ್ರೆ ಅವರು ಅದ್ರಲ್ಲಿ ಏನ್ ಸ್ಪಷ್ಟತೆ ಕೊಡ್ತಾರೆ?
ಬೊಮ್ಮಾಯಿ ಪ್ರಕರಣದಲ್ಲಿ ರಾತ್ರೋರಾತ್ರಿ ಸರ್ಕಾರವನ್ನು ಕಿತ್ತಾಕಿದ್ರಲ್ಲ ರಾಜೀವ್ ಗಾಂಧಿ ಮತ್ತು ಇಲ್ಲಿ ರಾಜ್ಯಪಾಲರು ವೆಂಕಟ, ಯಾರ ಮೇಲೆ ಅದು ಆರ್ಡರ್ ಮಾಡಿದ್ದು?
ಹೌದ್ರಿ,
ಯಾರ ಮೇಲೆ ತೀರ್ಪು ಕೊಟ್ಟಿದ್ದ ಅವಾಗ supreme court?
ಈಗ ಯಾವ ಸರ್ಕಾರದ ಮೇಲೆ ಅಂತಲ್ಲ, ಆ ಪದಗಳ ವಿಚಾರ ಬಂದಾಗ ಹೇಳ್ತೀನಿ ಕೇಳಿ.
Supreme court secular ಮತ್ತು ಸೋಷಿಯಲಿಸಂ ಸಂದರ್ಭದಲ್ಲಿ ಹೇಳಿಲ್ಲ.
No no no, I don't agree with it.
supreme court ಹೇಳಿದ್ದು ಇಂದಿರಾ ಗಾಂಧಿ
ನೋಡಿ, ನಾನು ಹೇಳ್ತೀನಿ,
ಬೇಸಿಕ್ ಸ್ಟ್ರಕ್ಚರ್ ಧಕ್ಕೆ ತರಬೇಡಿ ಅಂತ ಹೇಳ್ತೀರಿ
ಅಧಿಕಾರದಲ್ಲಿದ್ದಾಗ ಬೇಸಿಕ್ ಸ್ಟ್ರಕ್ಚರ್ ಧಕ್ಕೆ
ಹೌದ್ರಿ,
ಸುಪ್ರೀಂ ಕೋರ್ಟ್ ಆ ಪ್ರಕರಣದಲ್ಲಿ.
ತಂದಿದ್ರು.
ಹೇಳ್ತೀನಿ. ಅದೇ ಪ್ರಕರಣ
ಅದನ್ನ ಹೆಂಗ ನಿಮ್ಮ ಪರವಾಗಿ ಬಂದಂತ ತೀರ್ಪು ಅಂತ ಈ ವಾದದಲ್ಲಿ ಇದನ್ನ ಬಳಸ್ಕೊತಾ ಇದ್ದೀರಿ ನೀವು?
100 ನಾನು ಯಾಕೆ ಬಳಸ್ಕೊಳ್ತಾ ಇರ್ತೀನಿ ಹೇಳ್ತೀನಿ ಕೇಳಿ. ಇದೇ ಪದಗಳ ಬಗ್ಗೆ ಬಹಳ ವ್ಯಾಖ್ಯಾನಗಳು ನಡೀತದೆ. ನಡೆದಾಗ ಆ 100% ಈ ವ್ಯಾಖ್ಯಾನದಲ್ಲಿ
ಆ ಎರಡೂ ಕೇಸು ಈ ಪದಗಳಿಗೆ ಸಂಬಂಧಪಟ್ಟಿದ್ದಲ್ಲ.
ಈ ಪದಗಳ ಬಗ್ಗೆ ನಡೆದಿಲ್ಲ.
ಇದೆ. ನೀವು ಯೋದ್ ನೋಡಿ.
Nagaraj Yadav please,
Let me tell you sir, I will tell you the case details also, you don't have to worry about it. ಹಾಗಾಗಿ ಬಂದಿರತಕ್ಕಂಥದ್ದು ಬೇಸಿಕ್ ಸ್ಟ್ರಕ್ಚರಲ್ಲಿ ಬದಲಾವಣೆ ಮಾಡ್ಲಿಕ್ಕೆ ಬರೋದಿಲ್ಲ ಅಂತಂದರೆ ಆ ಎರಡು ಎರಡು
ಯಾರು ಮಾಡಿದ? ಇಡೀ 75-76 ವರ್ಷಗಳ ಇತಿಹಾಸದಲ್ಲಿ ಬೇಸಿಕ್ ಸ್ಟ್ರಕ್ಚರ್ ಟಚ್ ಮಾಡಿದ ಸರ್ಕಾರ ಯಾವ್ದು ಹೇಳಿ? ನೀವು ಹೇಳ್ತಿದ್ದೀರಿ ತುರ್ತು ಪರಿಸ್ಥಿತಿಯಿಂದ ಯಾವುದೇ ಸಮಸ್ಯೆ ಆಗಿಲ್ಲ, it was a wonderful decision. Basic structure ಅನ್ನು ಹೆಂಗ್ರಿ ಆ part of time?
at that given point of time no there was issues.
ಆ ಟೈಮಲ್ಲಿ ಯಾರೋ ಹೇಳ್ತಾ ಇದ್ರು ಟ್ರೈನ್ಗಳು ಸರಿಯಾದ ಸಮಯಕ್ಕೆ ಕೊಡ್ತಾ ಇದ್ವು, ತುರ್ತು ಪರಿಸ್ಥಿತಿ ಚೆನ್ನಾಗಿತ್ತು ಅಂತ.
ಇಲ್ಲ,
ಅದನ್ನ ನೀವು ಬೆಂಬಲಿಸ್ತಾ ಇದ್ದೀರಿ.
ಒಂದು ಉದಾಹರಣೆ ಕೊಡ್ತೀನಿ ನಾಗರಾಜ್ ಅದು.
ಆಯ್ತಾ? ಅದಾದ್ಮೇಲೆ
1 second sir,
ಒಂದು ನಿಮಿಷ, ಒಂದು
my turn,
1 second sir,
ನಿಮಿಷ, ಒಂದು ನಿಮಿಷ. ಎಸ್
ನಾನು complete
1 second, one
S, ಒಂದು ಉದಾಹರಣೆ, ಒಂದು.
ಮಾಡ್ಬಿಡ್ತೀನಿ ಸರ್.
technical point sir, one technical point.
ಹಾಂ,
Kesavananda Bharati ಇದರೊಳಗೆ judicial review is a basic structure ಅಂತ ಹೋಲ್ಡ್ ಮಾಡ್ತು, ಆಯ್ತಾ?
S,
ಯಾವಾಗ ತುರ್ತು ಪರಿಸ್ಥಿತಿ ಬರಕ್ಕಿಂತ ಮುಂಚೆನೆ 73ನಲ್ಲೇನೆ judicial review is a basic structure of the constitution ಅಂತ
73.
ಹೌದು.
ಹೇಳ್ತು.
ಅದನ್ನ ಎಮರ್ಜೆನ್ಸಿ ಟೈಮ್ನಲ್ಲಿ ಕಿತ್ತು ಹಾಕಲಾಯಿತು.
ಅದನ್ನ ಎಮರ್ಜೆನ್ಸಿ ಟೈಮ್ನಲ್ಲಿ ಜುಡಿಷಿಯಲ್ ರಿವ್ಯೂನೇ ಕಿತ್ತು ಹಾಕದಂಥ ಸರ್ಕಾರ ಯಾರ್ದಿತ್ತು ಅಂತ ಎಲ್ಲರಿಗೂ ಗೊತ್ತಿದೆ. ಸೊ ಬೇಸಿಕ್ ಸ್ಟ್ರಕ್ಚರ್ನ ಧಕ್ಕೆ ತಂದಿದ್ದು ಯಾರು ಅನ್ನೋದು ಎಲ್ಲರಿಗೂ ಸ್ಪಷ್ಟವಾಗಿದೆ.
ಹಾಗೆ ಮಾಡಿದ್ದು ಸರಿ ಅಂತ ನಾಗರಾಜ್ ಯಾದವ್ ಅವರು ಇವತ್ತಿನ ಪ್ಯಾನಲ್ನಲ್ಲಿ ಕೂತ್ಕೊಂಡು ವಾದ ಮಾಡ್ತಿದ್ದಾರೆ.
ಈಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.